ಹಸಿ ಅಡಿಕೆ ಟೆಂಡರ್ನಲ್ಲಿ ಆಗುತ್ತಿರುವ ಸಮಸ್ಯೆಗಳನ್ನು ನಿವಾರಿಸಬೇಕೆಂದು ಆಗ್ರಹಿಸಿ ಹಸಿ ಅಡಿಕೆ ಖರೀದಿದಾರರ ಸಂಘದಿಂದ ಎಪಿಎಂಸಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ಕಾರ್ಯನಿರ್ವಹಣಾಧಿಕಾರಿ ಸಿಎಚ್ ಮೋಹನ್ ರವರು ನಮಗೆ ನಮಗೆ ಮುಖ್ಯವಾಗಿ ಸರ್ಕಾರದ ರೈತರ ಸಮಿತಿಯ ಹಿತಾಸಕ್ತಿ ಮುಖ್ಯವಾಗಿರುವುದರಿಂದ ಎಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ಭರವಸೆ ನೀಡಿದರು.
ನನ್ನ ಪ್ರಾಮಾಣಿಕ ಪ್ರಯತ್ನ, ನಾನು ಮತ್ತು ನನ್ನ ಸಿಬ್ಬಂದಿಗಳ ಪರವಾಗಿ ನಿಮ್ಮ ಮತ್ತು ಇಲ್ಲಿರ್ತಕ್ಕಂಥ ರೈತ ಬಾಂಧವರ ಮತ್ತು ಸಂಘ ಸಂಸ್ಥೆಯವರ ಹಿತಾಸಕ್ತಿಯನ್ನು ಕಾಪಾಡು ಕಾಪಾಡುವಲ್ಲಿ ನಾವು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಸಮಿತಿಯವರು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೇವೆ. ಇದನ್ನು ಸೌಹಾರ್ದಯುತವಾಗಿ ರೈತರಿಗೆ ಸಿಗ್ತಕ್ಕಂಥ ಬೆಲೆಯ ವಿಚಾರದಲ್ಲಿ, ತೂಕದ ವಿಚಾರದಲ್ಲಿ ಮತ್ತು ಪೇಮೆಂಟಿನ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳು ಉಂಟಾಗದ ಹಾಗೆ, ಅನ್ಯಾಯ ಆಗದ ಹಾಗೆ ಎಲ್ಲರ ಹಿತಾಸಕ್ತಿಯನ್ನು ಒಗ್ಗೂಡಿಸಿಕೊಂಡು ಕಾಪಾಡುವ ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇವೆ. ತಾವು ಕೊಟ್ಟಿರ್ತಕ್ಕಂಥ ಅರ್ಜಿಯಲ್ಲಿರ್ತಕ್ಕಂಥ ವಿಷಯಗಳನ್ನು ಪರಾಮರ್ಶಿಸಿ ತಮ್ಮನ್ನು ಮತ್ತೆ ತಮ್ಮನ್ನು ಮತ್ತು ತಾವು ಯಾರ ವಿಚಾರದಲ್ಲಿ ಹೇಳಿದ್ದೀರ ಅವರನ್ನು ಕರೆಸಿ ಮಾತನಾಡುವ ಒಂದು ಪ್ರಯತ್ನ ಸಮಿತಿಯಿಂದ ನಡೆಯುತ್ತೆ. ಇಷ್ಟು ಅರಿಕೆ ಅಂದ್ಕೊಳ್ಳಿ, ಕೋರಿಕೆ ಅಂದ್ಕೊಳ್ಳಿ, ನೀವೆಲ್ಲರೂ ಸೇರಿ ಕಷ್ಟ ಗೌರವಾನ್ವಿತ ರೈತ ಬಾಂಧವರು, ಗೌರವಾನ್ವಿತ ಸಂಘ ಸಂಸ್ಥೆಯವರು, ಗೌರವಾನ್ವಿತ ವ್ಯಾಪಾರಸ್ಥರು, ಸಾರ್ವಜನಿಕರು, ಇಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಮಾಧ್ಯಮದವರು ಹೌದು, ಇದ್ದು ಕಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆ ರಾಜ್ಯದಲ್ಲಿಯೇ ಉನ್ನತವಾದಂಥ ಒಂದು ಸ್ಥಾನಮಾನ ನಮ್ಮ ಈ ಎ ಪಿ ಎಂ ಸಿ ಉಂಟು. ಇರ್ತಕ್ಕಂಥ ಆ ಗೌರವವನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡೋದಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು. ಎಲ್ಲರಿಗೂ ಗೌರವಾನ್ವಿತರು ಅಂತಕ್ಕಂಥ ಅಭಿಪ್ರಾಯವನ್ನು ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೇನೆ. ಇಲ್ಲಿ ಯಾವುದೇ ರೀತಿಯಾದಂತಹ ಬೇರೆ ಅಂಶಗಳು ಬೇಡ. ಕಾನೂನು ಮತ್ತು ವ್ಯಾಪಾರ ವ್ಯವಹಾರ, ರೈತರ ಹಿತಾಸಕ್ತಿ, ತಮ್ಮಗಳ ಹಿತಾಸಕ್ತಿ, ಸಂಘದ ಹಿತಾಸಕ್ತಿ, ಸಮಿತಿ ಹಿತಾಸಕ್ತಿ, ಸರ್ಕಾರದ ಹಿತಾಸಕ್ತಿ, ಸರ್ಕಾರದ ಕಾನೂನುಗಳು ಏನಿದೆ ಅವುಗಳನ್ನ ಫಾಲೋ ಮಾಡೋದ್ರಲ್ಲಿ ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಂಡು ಈ ನಮಗೆ ಮಾಹಿತಿಯನ್ನು ನೀಡ್ತೇವೆ ಅಂತಂತೇಳಿ ತಿಳಿಸ್ತೇನೆ.
ಸಮಗ್ರ ಗೃಹೋಪಯೋಗಿ ವಸ್ತುಗಳ ಏಕೈಕ ಮಳಿಗೆ Shri Prasad Traders Home Appliances and Furnitures ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಸೇವೆಯಲ್ಲಿ ಮುನ್ನಡೆಯುತ್ತಿದೆ. ಭಟ್ಕಳ ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ನಾಗಪ್ಪ ಪ್ಯಾಲೇಸ್ನಲ್ಲಿ ಹೆಡ್ ಬ್ರಾಂಚ್ ಹೊಂದಿದ್ದು, ಇನ್ನೆರಡು ಸಬ್ ಬ್ರಾಂಚ್, ಒಂದು ಮಂಕಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೇನ್ ರೋಡ್ ಹಾಗೂ ಇನ್ನೊಂದು ಮುರುಡೇಶ್ವರ ಕ್ರಾಸ್ ಬಸ್ತಿ ಹತ್ತಿರ ಇದೆ. ಇಲ್ಲಿ ನಿಮಗೆ ಬೇಕಾಗುವ ಎಲ್ಲಾ ತರಹದ ಗೃಹೋಪಯೋಗಿ ವಸ್ತುಗಳು ರಿಯಾಯಿತಿ ದರದಲ್ಲಿ ಒಂದೇ ಮಳಿಗೆಯಲ್ಲಿ ಸಿಗುತ್ತೆ. ಜೊತೆಗೆ ಉತ್ತಮ ಗುಣಮಟ್ಟದ ಹೆಚ್ಚು ಬಾಳಿಕೆ ಬರುವ ಸಾಮಗ್ರಿಗಳಿಗಾಗಿ ನೀವು ಶ್ರೀ ಪ್ರಸಾದ್ ಹೋಮ್ ಅಪ್ಲಯನ್ಸಸ್ಗೆ ಬನ್ನಿ. ನಮ್ಮಲ್ಲಿ ಉತ್ತಮ ಬ್ರ್ಯಾಂಡ್ ಗೃಹೋಪಯೋಗಿ ವಸ್ತುಗಳಾದ ಇಪ್ಪತ್ನಾಲ್ಕು ಇಂಚಿನಿಂದ ಐವತ್ತೈದು ಇಂಚಿನವರೆಗಿನ ಟಿವಿ, stabiliser, ವಿವಿಧ ಮಾದರಿಯ ವಾಷಿಂಗ್ ಮಷಿನ್, ಐರನ್ ಬಾಕ್ಸ್, ಹಲವು ವಿನ್ಯಾಸಗಳ ಪ್ಲಾಸ್ಟಿಕ್ ಚೇರ್ಗಳು, cooler, cooker, mixer grinder, rice pot, flask, curtains, gas ಒಲೆಗಳು, ಸ್ಪೀಕರ್ಸ್, ಅಲ್ಮೇರಾ, ಡ್ರೆಸ್ಸಿಂಗ್ ಟೇಬಲ್ಗಳು, ಫ್ಯಾನ್, ಕಟ್ಟಿಗೆಯ ಕಾಟ್ಗಳು ಹಾಗೂ ಮೆಟಲ್ ಕಾಟ್ಗಳು, ಸೋಫಾ, ವುಡ್ ಹಾಗೂ ಮೆಟಲ್, ಅಕೇಶಿಯಾ ಸಾಗವಾನಿ ಗ್ಲಾಸ್, ಸಿರಾಮಿಕ್ ಟಿಪಾಯಿಗಳು, ಗ್ಲಾಸ್, ಗ್ರನೈಟ್, ಸಿರಾಮಿಕ್ ಡೈನಿಂಗ್ ಟೇಬಲ್ಗಳು ಸಿಗುತ್ತೆ. ನಮ್ಮಲ್ಲಿ ವಿವಿಧ ಮಾಡೆಲ್ಗಳಲ್ಲಿ ಹಾಗೂ ಉತ್ತಮ ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ ಗೃಹೋಪಯೋಗಿ ವಸ್ತುಗಳು, ಅದು ಕೂಡ ಉತ್ತಮ ದರದಲ್ಲಿ. ನಮ್ಮಲ್ಲಿ ಬನ್ನಿ, ಖರೀದಿ ಮಾಡಿ, ನಿಮ್ಮ ಮನೆಯ ಶೋಭೆಯನ್ನ ಹೆಚ್ಚಿಸಿ. ನೀವು ನಮ್ಮನ್ನ ಸಂಪರ್ಕಿಸಬೇಕಾದ ವಿಳಾಸ: Shri Prasad Traders Home Appliances and Furnitures, Bhatkal ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ, Nagappa Palace, first floor, Uttara Kannada. Mobile ಸಂಖ್ಯೆ eight zero seven three five seven six nine zero one ಅಥವಾ eight one zero five eight two double seven eight ಫೋರ್ಗೆ ಕಾಲ್ ಮಾಡಿ, ಇಲ್ಲ ನಮ್ಮಲ್ಲಿಯೇ ಬನ್ನಿ.